ರಾಘವೇಂದ್ರ ಹೇಳ್ತಾರೆ ಲಿಂಗಾಯತರ ಬೆಂಬಲ ನಮಗಿದೆ ಅಂತ. ಗೀತಾ ಶಿವರಾಜ್‌ಕುಮಾರ್ ಈಗ ಈಡಿಗ ಸಮುದಾಯದವರು ನಮಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಿದ್ದಾರೆ. ನನ್ನ ಜೊತೆ ಬಂದು ನೋಡಿ ಯಾರು ಯಾರಿಗೆ ಬೆಂಬಲ ಕೊಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ ಎಂದು KS Eshwarappa ಹೇಳಿದ್ದಾರೆ. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ನಿಮಗೆ ಅನ್ಯಾಯ ಆಗಿದೆ, ನಾವು ನಿಮ್ಮ ಜೊತೆ ನಿಲ್ತೇವೆ ಎಂದಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಹಿಂದುತ್ವದ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ, ನಾವು ಹಿಂದೂ ಹುಲಿಯನ್ನ ಕಳೆದುಕೊಳ್ಳೋದಕ್ಕೆ ತಯಾರಿಲ್ಲ ಎಂದು ಜನರು ಹೋದಲೆಲ್ಲ ಹೇಳ್ತಾ ಇದ್ದಾರೆ ಎಂದರು.
ಮಾನ್ಯ ರಾಘವೇಂದ್ರ ಅವರವರು ಲಿಂಗಾಯತರೆಲ್ಲ ನನಗೆ ಬೆಂಬಲ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ನನ್ನ ಜೊತೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ವೀರಶೈವ ಸಮಾಜ ನನಗೆ ಬೆಂಬಲ ಕೊಡ್ತಾ ಇದೆ ಅಂತ. ತುಂಬ ಆನಂದ ಆಗುತ್ತೆ. ಅದೇ ರೀತಿ ಸಹೋದರಿ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಈಡಿಗ ಸಮಾಜ ಇದೆ, ಬೆಂಬಲ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಈಡಿಗ ಸಮಾಜವು ಕೂಡ ನನಗೆ ನಿರೀಕ್ಷೆ ಮೀರಿ ಬೆಂಬಲ ಕೊಡ್ತಾ ಇದ್ದಾರೆ. ಬರೀ ಲಿಂಗಾಯತರಲ್ಲ, ಬರೀ ಈಡಿಗರಲ್ಲ, ಲಿಂಗಾಯತರು ಈಡಿಗರು ಕೂಡ ಹಿಂದೂ ಸಮಾಜದಲ್ಲೇ ಇದ್ದಾರೆ. ಸಂಪೂರ್ಣ ಹಿಂದೂ ಸಮಾಜದ ಎಲ್ಲ ಜಾತಿ ಎಲ್ಲವರೆಗೂ ಕೂಡ ನಂಗೆ ಬೆಂಬಲ ಕೊಡ್ತಾ ಇರೋದು ನೋಡಿದಾಗ ನಿಜಕ್ಕೂ ಕೂಡ ಕಣ್ತುಂಬ ಬರುತ್ತೆ. ಇಷ್ಟರ ಮಟ್ಟಿಗೆ ಇಡೀ ಜಿಲ್ಲೆ ಜನ ಸ್ವಂತ ಅಣ್ಣನೋ ತಮ್ಮನೋ ಚುನಾವಣೆ ನಿಂತಿದ್ದಾನೇನೋ ಅನ್ನೋಂಥ ರೂಪದಲ್ಲಿ ಅವ್ರ ಬೆಂಬಲ. ಅವ್ರು ಹೇಳೋದು ಇಷ್ಟೇ, ಯಾವ ಸಂದರ್ಭದಲ್ಲಿ ನಿಮ್ಮ ಹತ್ರ ನಾವು ಬಂದರೂ ಕೂಡ ನೀವು ಸ್ಪಂದನೆ ಮಾಡ್ತೀರಾ, ಇನ್ಯಾರ ಮನೆಗೂ ನಾವು ಹೋಗೋದೇ ಕಷ್ಟ. ಎರಡನೇದು, ನಾವು ಫೋನ್ ಮಾಡಿದ್ರೆ ಆವಾಗಲೇ ತಗೋತೀರಾ, ಅಕಸ್ಮಾತ್ ಮಿಸ್ ಕಾಲ್ ಆದರೆ ವಾಪಸ್ ಫೋನ್ ಮಾಡ್ತೀರಾ. ಮೂರನೇದು, ನಿಮಗೆ ತುಂಬ ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ನಿಮ್ಮ ನ್ಯಾಯ ಕೊಡೋ ತನಕನೂ ಕೂಡ ನಿಮ್ಮ ಜೊತೆ ನಾವಿರ್ತೇವೆ. ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹೇಳ್ತಾರೆ ಅಂದರೆ, ನಮ್ಮ ಪಕ್ಷದವ್ರಿಗೆ ನಾವು ಹೇಳಿ ಕಳಿಸ್ತೀವಿ ಸರ್, ಇದೊಮ್ಮೆ ನಾವು ಕಾಂಗ್ರೆಸ್ನಲ್ಲೂ ನಾವು ನಿಮ್ಗೆ ಬೆಂಬಲ ಕೊಡಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಬೆಂಬಲ ಕೊಡಲ್ಲ, ಈ ಬಾರಿ ನಮ್ಮನ್ನು ಬಿಟ್ಬಿಡಿ, ನಾವು ಈಶ್ವರಪ್ಪನ ಜೊತೆಗಿರ್ತೇವೆ, ಈಶ್ವರಪ್ಪನ ಗೆಲ್ಲಿಸ್ತೇವೆ. ಹಿಂದುತ್ವದ ಬಗ್ಗೆ ಇನ್ಯಾರು ಮಾತಾಡ್ತೀಯಾರ ಸರ್ ನಮ್ಮ ಜಿಲ್ಲೆಯಲ್ಲಿ? ಹಿಂದೂ ಹುಳಿನ ನಾವು ಕಲ್ಕೊಳ್ಳೋಕ್ಕೆ ತಯಾರಿಲ್ಲ ಸರ್. ಅವ್ರು ಹೇಳ್ತಾ ಇರೋಂಥ ಮಾತುಗಳು ಕೇಳಿದಾಗ ಬಹಳ ಆನಂದ ಆಗುತ್ತೆ.
ಇಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ. ಎಲ್ಲ ಕಡೆಯೂ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಎರಡು, ಒಂದು ನಾಳೆ ಈಗಾಗಲೇ ಹೇಳಿದೆ ಬೈಂದೂರಿಗೆ ಹೋಗ್ತಾ ಇದ್ದೀನಿ. 5ನೇ ತಾರೀಕು ಬೆಳಿಗ್ಗೆ thirthahalli ಕ್ಷೇತ್ರದಲ್ಲಿ ಎರಡು ಸಭೆ, ಒಂದು 11 ಗಂಟೆಗೆ ಅಂಬುತೀರ್ಥದಲ್ಲಿ ಒಂದು ಸಭೆ, 12:30ರಿಂದ 1 ಗಂಟೆ ಒಳಗೆ ರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ಸಭೆ. ಈ ಎರಡು ಸಭೆಗಳನ್ನು thirthahalli ನಲ್ಲಿ 5ನೇ ತಾರೀಕು ಇಟ್ಕೊಂಡಿದೆ. ಒಟ್ಟಾರೆ ಅನೇಕರು ಅನೇಕ ರೂಪದ ಮಾತುಗಳು ಆಡ್ತಾ ಇದ್ದಾರೆ. ಏನೇ ಮಾತಾಡಿದ್ರು ಎಲ್ರದ್ದು ಒಂದೇ ಪ್ರಶ್ನೆ, ನೀವು ನಿಂತೇ ನಿಂತ್ಕೋಬೇಕು, ನಿಲ್ತಿರ್ತಾನೆ? ನಾನೀಗಾಗಲೇ ನಿಲ್ತೀನಿ ಅಂತ 100 ಬಾರಿ ಹೇಳಿದ್ದೇನೆ. ಮೊನ್ನೆ ಮಾನ್ಯ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದಾಗ ಅವರಿಗೆ ಮುಜುಗರ ಆಗಬಾರ್ದು, ಅಧಿಕೃತ ಅಭ್ಯರ್ಥಿ ರಾಘವೇಂದ್ರಂಗೆ ಅವ್ರು ಓಟ್ ಕೊಡೋಂಥ ಸಂದರ್ಭದಲ್ಲಿ ನಾನು ಅಲ್ಲಿದ್ದರೆ ಸಮಸ್ಯೆ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾನು ಅದಕ್ಕೆ ಹೋಗಲಿಲ್ಲ. ಅದರಿಂದ ಬಹಳ ಜನಕ್ಕೆ ಗೊತ್ತಾಗಿದೆ ನಾನು ಚುನಾವಣೆ ನಿಂತೇ ನಿಲ್ತೀನಿ. ಮೋದಿ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅಂದಮೇಲೆ ನಿಲ್ಲಲ್ಲ ಅಂತ ಹೇಳಕ್ಕೆ ಬರಲ್ಲ, ನಿಂತೇ ನಿಲ್ತಾರೆ. ಇದಿಷ್ಟರ ಮಧ್ಯೆ ನನ್ನೊಂದು ವಿಶೇಷವಾದ ಘಟನೆ ನಡೀತು. bhadravathi ತಾಲೂಕಿನಲ್ಲಿ ಯಾವ ಊರದು? ದಾನವಾಡಿ.
ದಾನವಾಡಿ ದಾನವಾಡಿ ದಾನವಾಡಿ.
ದಾನವಾಡಿ ಅಂತ ಒಂದು ಗ್ರಾಮ. ಅದು ಗುಡ್ಡು ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಇನ್ನು ಅಷ್ಟು ದೂರ ಎಷ್ಟು ಮನೆ ಇದೆಯಪ್ಪ ಅಂತ ಕೇಳಿದ್ರೆ, ಮನೆ ಇಲ್ಲ, ಒಂದು ದೇವಸ್ಥಾನ ಇದೆ ಸರ್, ನೀವು ಬರಲೇಬೇಕು ಅಂತ ಇಡೀ ಗ್ರಾಮಸ್ಥರು ಹಠ ಮಾಡಿದ್ರು. ಸರಿ, ಅವ್ರ ಪ್ರೀತಿಗೆ ಇಲ್ಲ ಅನ್ನೋಕ್ಕೆ ಬರ್ದೇನೆ ಮತ್ತು ರಂಗನಾಥ ಸ್ವಾಮಿಯ ಪೂಜೆನೂ ಆಗುತ್ತೆ, ಆಶೀರ್ವಾದನೂ ಸಿಗುತ್ತೆ. ಮೇಲೋದರೆ ಅಲ್ಲಿ ಒಂದು ಪದ್ಧತಿ ಇದೆಯಂತೆ, ಯಾರೇ ಏನೇ ಕೇಳಿದ್ರು ಕೂಡ ಪ್ರಸಾದ ಆದರೆ ಅವ್ರ ಕೆಲಸ ಆಗತ್ತೆ ಅಂತ, ಪ್ರಸಾದ ಆಗಲಿಲ್ಲ ಅಂತಂದರೆ ಪ್ರಶ್ನಾರ್ಥಕ ಚಿಹ್ನೆ, ಇದನ್ನೇ ಅವ್ರು ಹೇಳ್ತಾರೆ. ಒಂಥರ ಇಕ್ಕಟ್ಟಲ್ಲಿ ಸಿಕ್ಕೊಂಬಿಟ್ಟೆ ನಾನು. ಯಾಕೆಂದರೆ ನಿಲ್ಲಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಅಕಸ್ಮಾತ್ ಪ್ರಸಾದ ಆಗಲಿಲ್ಲ ಅಂದರೆ ಕತೆ ಏನಂದು, ನಮ್ಮಲ್ಲಿ ಬಂದಿರೋಂಥ ಎಲ್ಲ ಸ್ನೇಹಿತರದು ಏನು ಕತೆ ಅಂತ ಅಂದ್ಕೊಂಡು ಆದರೂ ಹೋದೆ.
ದೇವರ ಎದುರು ಕೂತೆ. ಅವ್ರು ಹೇಳ್ತಾರೆ, ಪ್ರಸಾದ ಆಗೋದಾದರೆ ಒಂದು ನಿಮಿಷದಲ್ಲಿ ಆಗೇ ಆಗುತ್ತೆ, ಇಲ್ಲ ಅಂದರೆ ತಡ ಆಗುತ್ತೆ, ತಡ ಆದರೆ ಸ್ವಲ್ಪ ಅನುಮಾನಗಳು ಅಂತ. 2 ನಿಮಿಷ ಕೂತೆ, ಪ್ರಸಾದ ಆಗಲಿಲ್ಲ. ಇವರೆಲ್ಲರೂ ಕೂಡ ಆ ಭಗವಂತನ, ಅಪ್ಪ ಪ್ರಸಾದ ಕೊಡಪ್ಪ, ಯಾಕಪ್ಪ ಹಿಂಗೆ ಮಾಡ್ತಿದ್ಯಾ, ರಂಗನಾಥಪ್ಪ ಯಾಕೆ ಹಿಂಗೆ ಮಾಡ್ತಿದ್ಯಾ, ಪ್ರಸಾದ ಕೊಡು, ಈ ರೀತಿ ಜೋರು ಜೋರಾಗಿ ಕೂಗ್ತಾ ಇದ್ದಾರೆ. ಒಬ್ಬ ನನಗೆ ಹೇಳಿದ್ರು ನಮ್ಮ ಸ್ನೇಹಿತರು, ನಿಮ್ಮದೇನೋ ಸಣ್ಣ ಸಮಸ್ಯೆ ಇರಂಗೆ ಕಾಣುತ್ತೆ, ನೀವೇ ಹೇಳ್ಬಿಡಿ ಅಂತ. ನನಗೆ ಅವಾಗ ಅನ್ನಿಸ್ತು, ನಾನು ಚುನಾವಣೆ ನಿಲ್ತೀನೋ ಇಲ್ಲೋ ಅನ್ನೋದು ರಂಗನಾಥನಿಗೂ ಅನುಮಾನನ ಅಂತ. ನನಗೂ ಅನುಮಾನ ಆಯಿತು, ಇದಕ್ಕೋಸ್ಕರ ಪ್ರಸಾದ ಸಿಗ್ತಾ ಇಲ್ಲೇನೋ ಅಂತ. ನಾನು ಹೇಳಿದೆ, ರಂಗನಾಥ, ನಾನು ಚುನಾವಣೆ ನಿಲ್ಲೋದು 100ಕ್ಕೆ 100 ಸತ್ಯ, ದಯವಿಟ್ಟು ನನಗೆ ಆಶೀರ್ವಾದ ಮಾಡು, ಪ್ರಸಾದ ಕೊಡು ಅಂದರೆ ತಕ್ಷಣ ಪ್ರಸಾದ ಕೊಡ್ತು. ನಾನು ಇಂಥ ಒಂದು ನನ್ನ ಜೀವನದ ವಿಶೇಷವಾದ ಘಟನೆ, ಅನೇಕ ಕಡೆ ಪ್ರಸಾದಗಳಾಗಿದೆ. ನಾನು ಹೇಳಿದೆ, sigandur ಚೌಡೇಶ್ವರಿ ಹತ್ರ ಪ್ರಸಾದ ಆಯಿತು, ಹೋದಲ್ಲೆಲ್ಲ ಪ್ರಸಾದ ಸಾಕಷ್ಟಾಗಿದೆ. ಹಾಗೆ ನಿನ್ನೆದು ಮಾತ್ರ ಒಂದು ವಿಶೇಷವಾದ ಒಂದು ವ್ಯವಸ್ಥೆ. ಹೀಗೆ ಚುನಾವಣೆ ನಿಲ್ಲೋದು 100ಕ್ಕೆ 100 ಸತ್ಯ ಮತ್ತು ಗೆಲ್ಲೋದು ಕೂಡ ಅಷ್ಟೇ ಸತ್ಯ. ಹಾಗಾಗಿ ಜನ ನಿರೀಕ್ಷೆಗೆ ಮೀರಿ ಬೆಂಬಲ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತೇನೆ. ನಾಮಪತ್ರ ಸಲ್ಲಿಕೆ 12ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕಿನಿಂದ ಮೆರವಣಿಗೆಯನ್ನು ಹೊರಡ್ತಾ ಇದ್ದೇವೆ. ಎಲ್ಲರೂ ಕೂಡ ಅಲ್ಲೇ ಬರ್ರಿ ಅಂತ ಹೇಳ್ತಾ ಇದ್ದೇವೆ. ಕನಿಷ್ಠ 25,000 ಜನ ನಮ್ಮ ಹಿತೈಷಿಗಳು ಆ ಒಂದು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ, ಆ ಒಂದು ಮೆರವಣಿಗೆಯಲ್ಲಿ.